ಜಿಂಕೆ ಮರಿ ನೋಡಿ, ಜಿಂಕೆ ಮರಿ, ಜಿಂಕೆ ಮರಿ ಓಡ್ತೈತೆ ನೋಡ್ಲಕ್ಕಣ. ಹಳ್ಳಿಯಲ್ಲಿ ಏನೇನು ನೋಡ್ಬೋದಲ್ಲ. ಹಾಯ್, ನಾನು ನಿಮ್ಮ Star Manju. ಇದೇ ಲಾಸ್ಟ್ ವೀಡಿಯೋ ಆಗಿರುತ್ತೆ ನಮ್ಮ ಮಾವವ್ರ ಊರಲ್ಲಿ ಜಾತ್ರೆ ನಡೆದಿರೋದು. ಯಾರ್ಯಾರು ಪಾರ್ಟ್ 1 ಪಾರ್ಟ್ 2 ವೀಡಿಯೋ ನೋಡಿಲ್ವಾ ಈಗಲೇ ನೋಡ್ಕೊಬನ್ನಿ. ಆಗಲೇ ನನ್ನ ಅಕೌಂಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ ನನ್ನ ಯೂಟ್ಯೂಬ್ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ. ಲಾಸ್ಟ್ವರೆಗೂ ವೀಡಿಯೋ ನೋಡಿ. ನೋಡಿ ನಮ್ಮತ್ತೆ ನೋಡ್ಕೊಳ್ಳಿ, ಇವರೇ ಇಲ್ಲೊಬ್ರತ್ತೆ ಅತ್ತೆ.
ಏ ಅತ್ತೆ ಅಲ್ಲಪ್ಪ, ಚಿಕ್ಕಮ್ಮ.
ಯಾರು? ಚಿಕ್ಕಮ್ಮಲ್ಲ ಅತ್ತೆ
ಯಾರು?
ನನಗೆ.
ಹ್ಞೂ, ನಿನಗೆ ಅತ್ತೆ.
ಹಾಂ,
ಅವನಿಗೆ.
ನಮ್ಮಮ್ಮ ಇಲ್ಲಿ ಕೂತವ್ರೆ. ಏ
బాగున్నామ్మా. నీ పేరు సుప్రిక?
ವಿಡಿಯೋ ವಿಡಿಯೋ ಎಲ್ಲರಿಗೂ ನಮ್ಮ ಆ ಕಡೆ ಹೇಳ್ತಾ ಇದ್ದೀನಿ.
నాకు వీడియో వద్దు పాప.
ನಮ್ಮತ್ತೆ ನೋಡಿ, ಇವರೇ ನಮ್ಮತ್ತೆ. ಇವ್ರೂರಲ್ಲಿ ಜಾತ್ರೆ Kondapuram ದಲ್ಲಿ ನಡೀತಾ ಇರೋದು. ನಾ ತುಂಬ ನಾಚ್ಕೊಂತವ್ರು ನೋಡಿ.
జాతర వచ్చినప్పుడు చెయ్యి వీడియో.
ಹ್ಞೂ,
ದೊಡ್ಡತ್ತೆ, ಅದು ಚಿಕ್ಕತ್ತೆ.
ఏ
ಇವರು ದೊಡ್ಡತ್ತೆ. Kannada ಬರುತ್ತಾ ನಿಮಗೆ?
ಬರುತ್ತಾ ಸ್ವಲ್ಪ ಸ್ವಲ್ಪ.
ಬರುತ್ತಾ? ಸ್ವಲ್ಪ ಸ್ವಲ್ಪ. ಎಷ್ಟು ವರ್ಷಕ್ಕೊಂದ್ಸಲಿ ಮಾಡ್ತೀರಾ ಜಾತ್ರೆ?
ಜಾತ್ರೆ ಒಂದು ಸಾರೆ, ವರ್ಷಕ್ಕೆ ಒಂದು ಸಾರೆ.
ಹಾಂ, ವರ್ಷಕ್ಕೊಂದ್ಸರಿ.
ಹ್ಞೂ.
ಹ್ಞೂ, ಇವ್ರು ನೋಡಿ ನಮ್ಮ ಚಿಕ್ಕತ್ತೆ. ಆಯ್ ಹೇಳಿ ಅತ್ತೆ, ಆಯ್ ಆಯ್ ಅಂತ ಹೇಳಿ ಹಿಂಗೆ. ಅವ್ರಿಗೆ ಫಸ್ಟ್ ಅವ್ರಿಗೆ ಹೊಸದಲ್ವಾ, ನಾಚ್ಕೊಂತವ್ರೆ.
ಆದ್ರೆ సిగ్గైతుంది మాకే,
ಹ್ಞೂ, ನಾಚ್ಕೊಂತವ್ರೆ. ನೀ ಆಯ್ ನಮ್ಮ, ನೀವು ಆಯ್ನು ಆಯ್ನು ಇಟ್ಲೇನು.
నాచికే. అవే కదా వచ్చేది మంజు.
ಇದು ಏನಂದರೆ ಆಂಧ್ರ ಆಗಿರೋದ್ರಿಂದ ಎಲ್ಲ ತೆಲುಗು ಮಾತಾಡೋದಿಲ್ಲಿ. Kondapuram ಈ ಕಡೆ ರಾಯದುರ್ಗ ಕಡೆ ಬರುತ್ತೆ, ಅದರಿಂದ ಎಲ್ಲ ತೆಲುಗು ಮಾತಾಡ್ತಾರೆ ಇಲ್ಲಿ. ನೋಡಿ ನಮ್ಮಮ್ಮ ರೆಡಿಯಾಗಿ ಕುಂತವ್ರೆ ಜಾತ್ರೆ ನೋಡೋಕ್ಕೆ. ನಾನು ಆಗಲೇ ತೋರಿಸಿದ್ನಲ್ಲ, ಈಗ ಮತ್ತೆ ಹೋಗೋಣ, ಎಲ್ಲ ನೋಡೋಣ ಜಾತ್ರೆ ನಾವು ಊರಿನ. ನೋಡಿ, ಇವನು ಅಳಿಯ, ಚಿಕ್ಕ ಅಳಿಯ
తలియ
ಸೀನಾ. ದೊಡ್ಡ ಅಳಿಯ ಅಲ್ಲಿದ್ದಾನೆ, ಅಲ್ಲಿ ಕೂತ್ಕೊಂಡವನೆ. ಅಲ್ಲ,
ಅಲ್ಲೇ ಹೋಗ್ಬಿಟ್ಟೆ ದೊಡ್ಡಲ್ಲಿಯ.
ಅಲ್ಲೋಗವನೆ
ಹಾಂ.
ನೋಡಿ. ಈಗ ನಮ್ಮ ಮಾವನ ಮಗಳು ಒಂದು ಸಾಂಗ್ ಆಡ್ತಾರಂತೆ, ಯಾವ ಸಾಂಗ್ ಅಂತ ನೋಡೋಣ. ಹ್ಞೂ, ಪಾಡು. ಹ್ಞೂ, ಪಾಡು ಪಾಡು.
చిట్టి చిలకమ్మ.
ಹ್ಞೂ, ಪಾಡು ಪಾಡು.
పాడే.
చిట్టి చిలకమ్మ అమ్మ కట్టిందా, తోటకెళ్ళావా, పండు తెచ్చావా, గుడ్లో పెట్టావా, గుడుక్కు మింగావా.
ಹ್ಞೂ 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 ಹ್ಞೂ. నువ్వు పాడు పాట. పాడు పాట పాట.
ಹ್ಞೂ, పాడಲ್ಲ. చిట్టి చిలకమ్మ నువ్వు చెప్పు. హిందీ హిందీ అది యాదో పాట చెప్తానంటే పాడు చెప్పు. ఇంకోటి నువ్వు చెప్తావురా చిన్న. రా ఈ పక్కరా రా రా చిట్టమ్మ, నువ్వే సరే రా, రైట్కి రా
ఆ చిట్టమ్మే బాగా మాట్లాడేది.
భారీ డ్యాన్సులు భారీ
బా ಬೇಗ.
ఇంకా పాడతాను.
ಹ್ಞೂ
కుడుం తినుకుంటూ కాదు పాడేది, తినన్న పాడు లేకపోతే పాడినాకన్నా
నువ్వురా నువ్వురా, ఆయన తినే తలకి పాడుతావురా ఇంకోటి. రైట్కి రా
దాంట్లో కానీ అట్లా వస్తుందిలే. కుడం తినుకుంటా పాడుతుంది.
రా రైట్కి రా.
కుడుం తినుకుంటూ పాడింది పాప ఎవరు అంటారు.
చేతులకి అట్లా బట్టలకి పూసుకోకూడదు.
పాడు పాడు, యాదన్నా పాడల్లా, పాడు
వేరే పాడు గుడి చిట్టి, నువ్వు
పాడు
హిందీలో నాకు పాట
వేరే పాడాలి.
పాడు.
నేర్చుకున్నా.
యాదో పాడు
గజము ప్యాలో గణపతియా ప్రేమ పన్యగా రసపరస.
అంతే.
అంతేనా? ಅಷ್ಟೇನಾ?
నీళ్ళు పోసిరా దాంట్లోకి,
డంబో
నీళ్ళు
గణపతియా हमको विनाश कने हा.
ఓకే.
गाय हमारी भूली भाली आई सफेद है भूली काल होस काते दूध पिलाती प्यार करते तो दूध चिल्लाती दिल को ताल निकल रवि चिड़िया चहकी कली कली कीने फूल माती भैया सब ताइलो कामन किदा सुन सुन दे दे बुलबुल लाए बुलबुल फदक फदक कराए जामुन टुपक टुपक कराए
ఆడన్న తగలే.
बड़िशा की ऋतु आई अमृत समान जलाई कुशक कामन हर्षाई कर रोटी सृष्टि सरी तृण और कुशक ये सुखी.
ఓకే. ಇಲ್ಲ, మైకులు పెట్టాలి, మైకులు పెట్టాలి. అడి
అయిపోయా.
అంతేనా? ಈಗ ಅಸಲಿ ಜಾತ್ರೆ ಶುರು ಆಗಿರೋದು ನೋಡ್ತಾ ಇರ್ಬೋದು ನೀವು. ಈಗಾಗಲೇ ಶುರುವಾಗಿದೆ. ನಮ್ಮಮ್ಮ ಆರತಿ ಎತ್ಕೊಂಡಿದ್ದಾರೆ. ಆಂಧ್ರ ಸೈಡ್ ಹೀಗೇನೆ ಆರತಿ ಮಾಡೋದು. ಏನು ಅಂದರೆ ಇದು ನಾವು ಗಣೇಶ ಹೇಗೆ ಮಾಡ್ತೀವೋ ನಮ್ಮೂರ ಸೈಡೆಲ್ಲ ಅದೇ ರೀತಿ ಇವರು ಗೌರಿ ಹಬ್ಬ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ನಾವು ಗಣೇಶನ ಹೇಗೆ ಕೂರಿಸ್ತೀವೋ ಅದೇ ರೀತಿ ಇವ್ರು ಕೂರಿಸ್ಬಿಟ್ಟು ಒಂದು ಹಬ್ಬ ಮಾಡ್ತಾರೆ. ಏನಂದರೆ ನಾವು ಗಣೇಶ ಯಾವ ರೀತಿ ನಾವು ಸಂಪ್ರದಾಯವಾಗಿ ಕೂರಿಸಿ ಮತ್ತು ಒಂದು ನೀರಿಗೆ ಬಿಡ್ತೀವೋ ಅದೇ ರೀತಿಯೂ ಇದು ಇಲ್ಲೂ ನಡೆಯುತ್ತೆ ಆಂಧ್ರದಲ್ಲಿ. ಇದೊಂದು ಚಿಕ್ಕ ಹಳ್ಳಿ, ಒಂದೇ ಒಂದು ಬಸ್ ಅಷ್ಟೇ ಈ ಊರಿಗಿರೋದು. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತಾರೆ ಅಂತ. Kondapuram ದವರು ಯಾರೇ ನನ್ನ ವಿಡಿಯೋ ನೋಡಿದ್ರು ಕಾಮೆಂಟ್ ಮಾಡಿ, Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಟಾಕಿ ಬೇರೆ ಇಡ್ತಾ ಸುರ್ಸುರ್ ಬರ್ತೈತೆ, ಫುಲ್ ಜಾಲಿ ಜಾಲಿಯಾಗಿ ಎಂಜಾಯ್ ಮಾಡ್ತಾವ್ರೆ ನೋಡಿ. ಈಗ ತೋರಿಸ್ತೀನಿ, ದೀಪಗಳು ಎಲ್ಲ ಎತ್ಕೊ ಬರ್ತಾ ಇದ್ದಾರೆ. ಎಷ್ಟು ಹಾಗೆ ಪ್ರತಿಯೊಂದು ಹಳ್ಳಿಯಲ್ಲೂ ಅಷ್ಟೇ, ಯಾರಿಗಾದ್ರೂ ಒಂದು ಊರಲ್ಲಿ ಜಾತ್ರೆ ಆಗ್ತಾ ಇದೆ ಅಂದ್ರೆ ಎಷ್ಟು ಎಂಜಾಯ್ಮೆಂಟ್ ಇರುತ್ತಲ್ಲ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. Kondapuram ಪೀಪಲ್ಸ್ ಯಾರಾದರೂ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಇದು ಮಾಡಿ. Kondapuram ದ ಜನ ಬೆಳಕು, ಇದು ಬೆಳಕಲ್ಲ ದರ್ಶನ. ನಾವು ಸಿಟಿ ಕಡೆ ಫುಲ್ಲು ಯಥವಾ ತತ್ವ ಡ್ರೆಸ್ ಹಾಕೊಂಡು ಓಡಾಡೋರು ನೋಡಿರ್ತೀವಿ. ಅಲ್ಲಿ ಕಡೆ ಫುಲ್ ನೋಡಿ, ಫುಲ್ ಜಾಲಿ ಜಾಲಿ ಹಬ್ಬದ ವಾತಾವರಣ ಹೇಗಿದೆ ಅಂತ. ಫುಲ್ ಆರಾಮ್ಸೆ ಇದೆ, ಏನೇನು ಕಾಣಿಸಲ್ಲ. ಹೇಗಿದೆ ನೋಡಿ, ಫುಲ್ ಹಬ್ಬದ ವಾತಾವರಣ. ಕೇಳಿದ್ರೆ ಬಟ್ ಏನ್ ಮಾಡೋದು, ಡ್ಯಾನ್ಸ್ ಮಾಡಕ್ಕೆ ಯಾರು ನೋಡೋಣ ಅಲ್ಲಿ ವ್ಯವಸ್ಥೆ ಹೇಗಿದೆ ಅಂತ ಹೇಳ್ಬಿಟ್ಟು. ಎಲ್ಲ ಪಟಾಕಿ ಈಗ ಒಬ್ಬನಿಗೆ ಬಿಡ್ತಿದ್ರು ಅಲ್ಲಿ ನೋಡಿ, ಕೈಯಲ್ಲಿ ಇಟ್ಕೊಂಡು ಅವನೇ ಪಟಾಕಿಗೆ ನೋಡಿದ್ರೆ ಫುಲ್ ಎಲ್ಲ ಜಾಲಿ ಜಾಲಿ ಮಾಡ್ತಾವ್ರೆ. ಎಲ್ಲ ಫುಲ್ ಕತ್ಲು. ಅಲ್ಲಿನೂ ಬರ್ತಿದೆ, ಇಲ್ಲಿ ನೋಡಿದ್ರೆ ಪಟಾಕಿ ಹಿಡಿತಾವ್ರೆ. ನಮ್ ಮೊದ್ಲೇ ಪಟಾಕಿ ಅಂದ್ರೆ ಭಯ, ಹುಡುಗರು ಫುಲ್ ಪಟಾಕಿ ಜೊತೆನೆ ಜಾಲಿ ಜಾಲಿ ಮಾಡ್ತಾವ್ರೆ. ಇನ್ನು ಅಲ್ಲಿ ಬರ್ತಿದೆ ನೋಡಿ. ದಿವಸಗಳಾದ್ಮೇಲೆ ಈ ಕಡೆ ಬಂದಿದ್ದೀನಿ ನಮ್ಮ ಮಾವೂರ್ ಊರಿಗೆ. ಇನ್ನು ಅಲ್ಲಿ ಬರ್ತಿದಾವೆ. ಇಲ್ಲಿ ಫುಲ್ ನೋಡಿದ್ರೆ ಕತ್ಲು, ಕರೆಂಟ್ ಹೋಗೈತಾ ಇಲ್ಲ, ಇಲ್ಲಿ ಬರುತ್ತಾ ಇಲ್ವಾ ಗೊತ್ತಿಲ್ಲ. ಏನ್ ಮಾಡೋದು, ಹಳ್ಳಿ ವಾತಾವರಣ ಹೀಗೆ ಇದೆ. ದೇವ್ರು ಇಲ್ಲೇ ಇದಾರೆ ನೋಡಿ, ದೇವ್ರು ಇಲ್ಲೇ ಕಾಣಿಸ್ತಾ ಇದಾರಲ್ಲ, ಜೂಮ್ ಮಾಡಿ ತೋರಿಸ್ತೀನಿ ನಿಮ್ಗೆ. ದರ್ಶನ ಮಾಡ್ಕೊಬಿಡಿ, ಯಾರ್ಯಾರು ದರ್ಶನ ಮಾಡ್ಕೊಂಡಿಲ್ವೋ ದರ್ಶನ ಮಾಡ್ಕೊಳ್ಳಿ. ಈಗ ಫೈನಲಿ ರೀಚ್ ಆದ್ರು ಎಲ್ಲಾರು.
ಫೈನಲಿ ರೀಚ್ ಆದ್ರು ನೋಡಿ ಎಲ್ಲರೂ. ನೋಡ್ತಾ ನೋಡ್ತಾ ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ ನಮಗೆ. ಬೆಳಗಿನ ಜಾವ 4 ಗಂಟೆ 5 ಗಂಟೆ ಆಗೋಗಿತ್ತು. ಆ ಟೈಮಲ್ಲಿ ನಾವು ಗಣೇಶನ ಹೇಗೆ ನೀರಿಗೆ ಬಿಡ್ತೀವೋ ಅದೇ ರೀತಿ ಗೌರಮ್ಮನ್ನು ನೀರಿಗೆ ಬಿಡ್ತಾರೆ ಈ ಕಡೆ. ಅದೇ ಟೈಮಲ್ಲಿ ನಮ್ಮ ಮಾವನ ಮಗ ಮತ್ತು ನಾನು ಆಗ ಹೋಗುವಾಗ ಯಾರೋ ಚಳಿ ಕಾಯ್ಸೋಕ್ಕೆ ಅಂತ ಬೆಂಕಿ ಹಾಕಿದ್ರು. ಆ ಚಳಿಯಲ್ಲಿ ನಾವು ಬೆಂಕಿ ಕಾಯಿಸ್ಕೊತಾ ಇದ್ವಿ. ಮತ್ತೆ ನೋಡಿ ದೇವರು ಬಂದರು ಈಗ ಗೌರಮ್ಮ ಅಂತ ನೋಡ್ತಾ ಇರ್ಬೋದು ಹೇಗಿದ್ದಾರೆ ಅಂತ ಗೌರಮ್ಮ. ಮತ್ತೆ ಈ ಕಡೆ ಟರ್ನ್ ಆಗ್ತಾರೆ ಈಗ, ನೋಡೋರಂತೀರಿ, ದರ್ಶನ ಮಾಡ್ಕೊಳ್ಳಿ ಎಲ್ಲರೂ ಒಂದ್ಸಲಿ. ನೋಡಿ ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ನೋಡಿ ಹಾಗೆ ಸುಮ್ಮನೆ ಹೋಗ್ಬೇಡಿ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಈ ವಿಡಿಯೋ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ಎರಡು ಕಣ್ಣು ಸಾಲದು ನಮ್ಮ ಗೌರಮ್ಮನ ನೋಡೋಕ್ಕೆ. ಹೆಂಗಿದ್ದಾರೆ ನೋಡಿ, ಹಂಗೆ ಎದ್ದು ಬರೋ ಥರ ಇದ್ದಾರೆ. ಅಪ್ಪ ದೇವರೇ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅದೇ ರೀತಿನೂ ಜನನೂ ನೋಡಿ, ಜನ ಸಾಗರ, ಜನ ತುಂಬ ಜನ ಸೇರಿದ್ರು. ಯಾಕಂದರೆ ಈ ಊರಲ್ಲಿ ಹಬ್ಬ ಅಂದರೆ ಪ್ರತಿಯೊಂದು ಹೆಣ್ಮಗುನೂ ನೋಡಿ, ನಾವು ಸಿಟಿ ಕಡೆ ಲೈಫಲ್ಲೆಲ್ಲ ನೋಡಿರ್ತೀವಿ, ಸಿಟಿ ಕಡೆ ಅವ್ರ ಲೈಫ್ ಸ್ಟೈಲು ಎಲ್ಲ ಹೇಗಿರುತ್ತೆ ಅಂತ. ಬಟ್ ಇಲ್ಲಿ ನೋಡಿ ಎಲ್ಲ ಮಕ್ಕಳು, ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಎಲ್ಲ ಸೀರೆ ಉಟ್ಕೊಂಡು ಎಷ್ಟು ಸಾಂಪ್ರದಾಯಿಕವಾಗಿ ಆರತಿ ಎಲ್ಲ ಎತ್ಕೊಂಡು ಎಷ್ಟು ಸಾಂಪ್ರದಾಯವಾಗಿದ್ದಾರೆ ಅಂತ. ನನಗಂತೂ ನೋಡಿ ಎರಡು ಕಣ್ಣು ಸಾಲದಂಗೆ ದೃಷ್ಟಿ ಆಗಿಬಿಡುತ್ತೆ ಅಂತ ಒಂದು ದೃಷ್ಟಿ ತೆಗೆದು ತುಂಬ ಖುಷಿ ಆಯಿತು ನನಗೆ ನಿಜ. ಆ ದೇವರು ನೋಡಿ ಹಂಗೆ ಗೌರಮ್ಮನ ಎದ್ದು ಬರೋ ರೀತಿ ಇದ್ದಾರೆ ಹಾಗೆ. ನಿನ್ನೆ ಬಂದಿದ್ವಿ ನಮ್ಮ ಮಾವವ್ರ ಊರಿಗೆ, ಜಾತ್ರೆ ಇತ್ತು ಅಂತೇಳಿ. ಜಾತ್ರೆ ಎಲ್ಲ ಆಯಿತು. ಈಗ ಇವತ್ತು ಹೊರಡಬೇಕು ಬೆಂಗಳೂರಿಗೆ. ಹಾಗಾಗಿ ನಮ್ಮ ಮಾವವರು ಇದರಲ್ಲಿ ಜಮೀನಲ್ಲಿ ತೊಗರಿಕಾಯಿ ಹಾಕಿದ್ರು, ಅದಕ್ಕೆ ಕಿತ್ಕೊಂಡು ಹೋಗಿ ಅಂತ ಹೇಳಿದರು. ನಮ್ಮಮ್ಮ ಅವರು, ನಾನು, ಅವರು, ನಮ್ಮ ಮಾವನ ಮಗ ಎಲ್ಲ ಬಂದಿದ್ವಿ ತೊಗರಿಕಾಯಿ ಕಿತ್ಕೊಂಡು ಹೋಗೋಣ ಅಂತ. ಇಲ್ಲ ಇಲ್ಲಿ ಅವಾಗಲೇ ಕಿತ್ಕೊತಿದ್ದಾರೆ ತೊಗರಿಕಾಯಿ ಎಲ್ಲ, ತೋರಿಸ್ತೀನಿ ಬನ್ನಿ ಈಗ.
ಇದು ನೋಡಿ ತೊಗರಿಕಾಯಿ ಹೆಂಗೆ ಬಂದಿದೆ ಅಲ್ಲ, ಚೆನ್ನಾಗಿ ಬಂದಿದೆ. ಇನ್ನೂ ಎಲ್ಲ ಬೇರೆ ಕಡೆ ಎಲ್ಲ ದೊಡ್ಡದಾಗಿರುತ್ತೆ, ಇದು ಸ್ವಲ್ಪ ಮೀಡಿಯಮ್. ಹಾಂ, ನಾಟಿ, ಇದು ನಾಟಿ ಫಾರಮಲ್ಲಿರುತ್ತೆ. ಏನು ಹೆಸ್ರು ನಿಂದು?
ಅಭಿರಾಮ್.
ಹಾಂ, ಅಭಿರಾಮ್.
ಅಭಿರಾಮ್.
ಹಾಯ್ ಹೇಳು.
ಹಾಯ್.
ಎಷ್ಟನೇ ಕ್ಲಾಸು?
4ನೇ ಕ್ಲಾಸ್.
ಎಲ್ಲಿ ಓದ್ತಾ ಇರೋದು?
ಶ್ರೀನಂದ ರೆಸಿಡೆನ್ಷಿಯಲ್ ಸ್ಕೂಲ್.
ಅದೇ ಯಾವ ಊರು?
ಬಳ್ಳಾರಿ.
ಬಳ್ಳಾರಿಯಲ್ಲ? ಹ್ಞೂ, ಅಲ್ಲಿ ನೋಡಿ, ಅಲ್ಲಿದ್ದಾನೆ ನಮ್ಮ ಮಾವನ ಮಗ. ಅಲ್ಲಿ ನೋಡಿ, ಅಲ್ಲಿ ತೊಗರಿಕಾಯಿ ಎಲ್ಲ ಕೀಳ್ತಾ ಇದ್ದಾನೆ. ಇಲ್ಲಿ ನಮ್ಮಮ್ಮ. ಎಷ್ಟು ಎಕರೆ ಆಯ್ತಪ್ಪ? ಎರಡನೇ, ಹಾಂ, 2.5 ಎಕರೆ. ಹೇಳು. 2.5 ಎಕರೆ ಅಂತ ನೋಡಿ ಎಷ್ಟು ಚೆನ್ನಾಗಿ ಹಳ್ಳಿ ಜೀವನ ಅಂದರೆ ಫುಲ್ಲು ಜಾಲಿ ಮಾಡ್ಬೋದು ಈ ಕಡೆ ಬಂದರೆ. ಆ ಸಿಟಿಯಲ್ಲಿ ಯಾವಾಗಲೂ ಬಸ್ಸಿನ ಸೌಂಡು, ಮತ್ತು ವಾಯು ಮಾಲಿನ್ಯ, ಅದು ಇದು ಹೊಗೆ ಹೊಗೆ ಎಲ್ಲ ಕುಡ್ಕೊಂಡು ಇದಾಗಿರುತ್ತೆ. ಈ ಹಳ್ಳಿ ಜೀವನ ನೋಡಿ ಸಾಕಾದ ಎಂಜಾಯ್ ಲೈಫ್ ಅಲ್ಲ, ಫುಲ್ ಜಾಲಿ ಆಗಿರುತ್ತೆ. ಬಟ್ ಏನಂದರೆ ನಾವು ಇಲ್ಲಿ ಜಮೀನಲ್ಲಿ ಕೆಲಸ ಮಾಡೋಕ್ಕಾಗದೆ ಯಾರ ಇದು ಗಲೀಜೆಲ್ಲ ಮಾಡ್ಕೊಂಡು ಹಾಗೆ ಹೀಗೆ ಅಂತೇಳಿ ಕೆಲವರೆಲ್ಲ ಬೆಂಗಳೂರಿಗೆ ವಲಸೆ ಹೋಗಿರ್ತಾರೆ. ಕೆಲವರು ಜಮೀನು ಇಲ್ಲದೆ ಹೋಗಿರ್ತಾರೆ, ಕೆಲವ್ರು ಏನೋ ಬೇರೆ ಒಂದೊಂದು ರೀಸನ್ಗೆ ಹೋಗಿರ್ತಾರೆ. ಕೆಲವರು ನಮ್ಮ ಕಷ್ಟ, ಒಬ್ಬರ ಕೆಳಗಡೆ ಯಾಕೆ ನಾವು ಕೆಲಸ ಮಾಡಬೇಕು, ನಮ್ಮ ಹತ್ರ ನಾವು ಜಮೀನು ಇಟ್ಕೊಂಡು ಒಬ್ಬರ ಕೆಳಗಡೆ ಯಾಕೆ ಕೆಲಸ ಮಾಡಬೇಕು ಅಂತ ಅವ್ರ ಜಮೀನಲ್ಲೇ ಅವ್ರು ಕೆಲಸ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ ಎಷ್ಟೊಂದು ಜನ ಹಳ್ಳಿಯಲ್ಲಿ. ಆ ರೈತರೇ ಇಲ್ಲ ಅಂದರೆ ಇವತ್ತು ನಾವಿಲ್ಲ ಇಲ್ಲಿ, ಅನ್ನ ಇಲ್ಲ. ಎಲ್ಲ ನೀನು ಸ್ನ್ಯಾಕ್ಸು, ಪಿಜ್ಜಾ, ಬರ್ಗರು ಅಂತ ಎಷ್ಟು ದಿವಸ ತಿಂತೀಯ ಅಲ್ವಾ? ಎಷ್ಟು ದಿವಸ ತಿನ್ನೋಕ್ಕಾಗುತ್ತೆ ನಿನಗೆ? ಒಂದು ಸಲ ಎರಡು ಸಲ ಚೆಂದ ಅಷ್ಟೇ ಸ್ನ್ಯಾಕ್ಸ್ ಅಂತ. ಅದು ಬಿಟ್ಟರೆ ನೀನು ಅನ್ನನೇ ತಿನ್ನಬೇಕು. ಅದೇ ನಮ್ಮ ರೈತರೇ ಇಲ್ಲ ಅಂದರೆ ಅನ್ನನೇ ಇಲ್ಲ. ನೋಡಿ ಎಷ್ಟು ಎಕರೆ, 2.5 ಎಕರೆ ಇದೆ ಅಂತೆ. 2.5 ಎಕರೆಗೆ ಹಾಕಿದ್ದಾರೆ ನಾಟಿ ತೊಗರಿ ಬೆಳೆ. ಈ ಕಡೆ ಎಲ್ಲ ಇನ್ನೂ ಹೂ ಬಿಟ್ಟಿದೆ ನೋಡಿ, ಹೂ ಬಿಟ್ಟಿದೆ ಇಲ್ಲೆಲ್ಲ, ಇನ್ನೂ ಬಿಟ್ಟಿಲ್ಲ, ಬರ್ಬೇಕು ಇನ್ನೂ ಚೆನ್ನಾಗಿ. ಆ ಕಡೆ ಎಲ್ಲ ಬಿಟ್ಟಿದೆ ಚೆನ್ನಾಗಿ, ದೊಡ್ಡ ದೊಡ್ಡ ಗಿಡ ಇದ್ದಾವೆ. ಇವತ್ತು ಬೇಜಾರಾಗ್ತಿದೆ, ನಿನ್ನೆ ಬಂದ್ವಿ, ಎಲ್ಲ ಆಯಿತು ದೇವ್ರದ್ದೆಲ್ಲ ಅದು. ಇವತ್ತು ಹೊರಡಬೇಕು ಬೆಂಗಳೂರಿಗೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ, ಇವ್ರ ಊರಿಗೆ. ಒಂಥರ ಚೆನ್ನಾಗಿದೆ ಹಳ್ಳಿ.
ಅದು ಈ ಊರ ಹೆಸ್ರೇ ಮರ್ತೋಗ್ತೀನಿ. ಇದು ಯಾವ ಊರು ಹೇಳ? ಮರ್ತೇ ಹೋಗ್ತೀನಪ್ಪ ನಾನು. Kondapuram. ಹ್ಞೂ, Kondapuram ವಿಲೇಜ್, ರಾಯದುರ್ಗಂ ಮಂಡಲಮ್ಮ, ಜಿಲ್ಲಾ ಅನಂತಪುರ ಜಿಲ್ಲಾ, ಅನಂತಪುರಂ ಜಿಲ್ಲಾ, ರಾಯದುರ್ಗಂ ಮಂಡಲಂ, Kondapuram ಗ್ರಾಮ ಪಂಚಾಯಿತಿ. ಅಲ್ಲಿ ನೋಡಿ ಜಿಂಕೆ ಮರಿ ಹೆಂಗೆ ಹೋಗಿ ಓಡ್ತಿದ್ದಾವೆ ನೋಡಿ. ಅಯ್ಯೋ ಅಯ್ಯೋ, ಲೈನ್ಗೆ ಜಿಂಕೆ ಮರಿ ನೋಡಿ, ಜಿಂಕೆ ಮರಿ, ಜಿಂಕೆ ಮರಿ ಓಡ್ತೈತೆ ನೋಡ್ಲಾಕ್ ಕಣ. ಡಿನ್ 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 ಡಿನ್, ಜಿಂಕೆ ಮರಿ ಓಡ್ತೈತೆ ನೋಡ್ಲಾಕ್ ಕಣ. ನೋಡಿ ಎಷ್ಟು ಸಿಗಲ್ಲ ಅವು ಕೈಗೆ. ಜಿಂಕೆ ಮರಿ ನೋಡಿ ಎಷ್ಟೊಂದು ಅಪ್ಪ, ಲೈನ್ಗೆ ಸಿಗಲ್ಲ ಅವು. ಜಿಂಕೆ ಮರಿ ನೋಡಿ ಕೈಗೆ ಸಿಗಲ್ಲ, ಅಲ್ಲಿದ್ದಾವೆ ಬಟ್ ಓಡೋಗ್ತವೆಲ್ಲ, ಸಿಗಲ್ಲ ಅವು, ಕೈಗಂತೂ ಸಿಗಲ್ಲ ಅವು. ಎಷ್ಟೊಂದಿದಾವೆ ನೋಡು. ಹಳ್ಳಿಯಲ್ಲಿ ಏನೇನು ನೋಡ್ಬೋದಲ್ಲ. ನಾವೆಲ್ಲ ಝೂಗಳ್ಗೆ ಸಿಟಿಯಲ್ಲಿ ಇದ್ಕೊಂಡು ಝೂಗೆ ಹೋಗ್ತೀವಿ. ಅಮೌಂಟ್ ಕೊಟ್ಬಿಟ್ಟು 200-300 ಅಂತ ಹೇಳ್ಬಿಟ್ಟು ಎಂಟ್ರಿ ಫೀಸು ಝೂಗೆ ಹೋಗ್ತೀವಿ ನೋಡೋಕ್ಕೆ ಅಂತ. ಈ ಹಳ್ಳಿಯಲ್ಲಿ ಎಲ್ಲ ಸಿಗ್ತವೆ, ಎಲ್ಲ ಕಾಣಿಸ್ತವೆ. ಮತ್ತು ಇನ್ನೇನು ರೆಡಿ ಇದ್ದಾರೆ ಹೋಗೋಕ್ಕೆಲ್ಲ. ಆಯ್ತು, ಕಿತ್ಕೊಂಡು ಹೋಗೋಣ, ಬಾಯ್. ಇನ್ನೊಂದು ನೋಡಿ, ಗಂಡು ಗಂಡು ಜಿಂಕೆ ಓಡ್ತಿದೆ ಗೋಡ್. ಅದು ಹೆಣ್ಣು ಜಿಂಕೆ ಎಲ್ಲ ಹೋದ್ವಲ್ಲ, ಎಲ್ಲಿಗೆ ಓಡಬೇಕು ಗೊತ್ತಾಗ್ತಾ ಇಲ್ಲ ಅದಕ್ಕೆ, ಸಿಗಲ್ಲ ಏನಂದರೆ ಅವು. ನೋಡಿ ಹೆಂಗೆ ಅಬ್ಬಬ್ಬಬ್ಬ ಎಷ್ಟು ಫಾಸ್ಟಾಗಿ ಓಡ್ತೈತೆ ನೋಡಿ. ನೋಡೋಯ್ತು, ಅಲ್ಲಿದ್ದಾವಲ್ಲ ನಾರ್ಮಲ್ಲು, ಅಲ್ಲಿದ್ದಾವೆ ಎಲ್ಲ, ಅಲ್ಲಿ ಕಾಣಿಸ್ತಾ ಇದ್ದಾವಲ್ಲ, ಅಲ್ಲಿದ್ದಾವೆ, ಅಲ್ಲಿಗೋಯ್ತು. ಹೊಲ್ದತ್ರ ಹೋಗಿ ತೊಗರಿಕಾಯಿ ಕಿತ್ಕೊಬರೋಷ್ಟರಲ್ಲಿ ಚಿಕನ್ನು ಮತ್ತು ಕಲರ್ ರೈಸ್ ರೆಡಿ ಆಗಿತ್ತು. ಅಷ್ಟರಲ್ಲಿ ನಾವು ಎಲ್ಲ ರೆಡಿಯಾಗಿ ಕುತ್ಕೊಂಡು ಮತ್ತು ಚಿಕನ್ನು ಎಲ್ಲ ತಿನ್ಕೊಂಡು ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರು ಕಡೆ ಹೊರಟೋಣ ಅಂತೇಳಿ ಎಲ್ಲರಿಗೂ ಬಾಯ್ ಬಾಯ್ ಹೇಳಿ ಈಗ ನಾವು ನಮ್ಮ ಮಾವನ ಮಕ್ಕಳು ಹಠ ಹಿಡ್ದಿದ್ರು, ನಾವು ನಿಮ್ಮ ಜೊತೆ ಬರ್ತೀವಂತ. ಸರಿ ಆಯಿತು ಅಂತ ಅವ್ರನ್ನ ಕರ್ಕೊಂಡು ಸೀದಾ ಹೋಗ್ತಾಯಿದ್ರೆ ಈ ಬ್ರಿಡ್ಜ್ ಸಿಕ್ತು. ಈ ಬ್ರಿಡ್ಜ್ ನೋಡೋಕ್ಕೆ ಒಂಥರ ಖುಷಿ, ಯಾಕಂದರೆ ಎರಡು ರೋಡ್ ಇದೆ, ಆ ಕಡೆ ಒಂದು ಈ ಕಡೆ ಒಂದು. ತುಂಬ ಚೆನ್ನಾಗಿದೆ. ಯಾವುದಾದ್ರೂ ಶೂಟಿಂಗ್ ಮೂವಿ ಆ ಥರ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ಥರ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ, ಮತ್ತೆ ಸಿಗೋಣ, ಬಾಯ್ ಬಾಯ್.